ಿರುವ ಅನುಪ್ರೇವಣ ಹಾಗೆ ಧನ್ಯ ರಾಮಕುಮಾರ್ ಅವರು ಅವರಿಬ್ಬರ ಜೊತೆಗೆ ಇನ್ನೂ ಅನೇಕ ಕಲಾವಿದರು ಇರ್ತಾರೆ ಮತ್ತು ಇದು ನಾಲ್ಕನೇ ಸಿನಿಮಾ ಅಲ್ವಾ ನಾಲ್ಕನೇ ಸಿನಿಮಾ ಮತ್ತು ನಮ್ಮ ಕರೆವಣ್ಣವರು ಮತ್ತು ಅವರೆಲ್ಲ ಕುಟುಂಬವರ್ದವರು ಅನುಪ್ರೇವಣ ಒಳ್ಳೆ ನಟನಾಗಬೇಕು ಹೇಳಿ ಮೂರ್ನಾಲ್ಕು ಚಲನಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದೆ ಈ ಒಂದು ಹೊಸ ಸಿನಿಮಾ ಹೈಡ್ ಏನ್ ಸಿ ಹೈಡ್ ನ್ ಸಿ ಇವತ್ತು ಟ್ರೈಲರ್ ಬಿಡುಗಡೆ ಈ ಬಿಡುಗಡೆ ಈ ಚಿತ್ರ ಸಂಪೂರ್ಣವಾಗಿ ಯಶಸ್ವಿ ಆಗಲಿ ಒಳ್ಳೆ ಇದರ ಒಳ್ಳೆ ಬ್ರೇಕ್ ಸಿಗಲಿ ಅಂತ ಇಬ್ಬರಿಗೂ ಅನುಪ್ರೇವಣ ಮತ್ತು ಪುಣ್ಯ ಧನ್ಯ ನ ಅವರು ಅವ್ರಿಬ್ರಿಗೂ ಕೂಡ ಒಳ್ಳೆ ಬ್ರೇಕ್ ಸಿಕ್ಕಿ

The hide and seek taking the kistani wa to rudesha martana matila sahanatulu dantika Vadrashabasha Shabakana with all the happiness with all your claps we are going to We are going to Yes tell me, we are going to Yeah, we are going to launch the cinema. The hide and see. thank you thank you.